Hello, ನಮಸ್ತೆ ಎಲ್ರಿಗೂ. ನಾನು Priya Poojary, welcome to the channel. So ಇವತ್ತು ನನ್ನ ಫ್ರೆಂಡ್ ಬಯಕೆ ಇತ್ತು, ಅಂದರೆ ಗಿರಿ ಫ್ರೆಂಡ್ ವೈಫ್, ನಂದು ಫ್ರೆಂಡ್. ಸೊ ನಾವಿಬ್ಬರು ರೆಡಿಯಾಗಿ ಹೋದಿತ್ತು. ನಾನು ತುಂಬ ಕಷ್ಟಪಟ್ಟೆಲ್ಲ ಹಾಕಿ ರೆಡಿ ಆಗಿದೆ ಕಾಣಿ. ಸೊ ಫಸ್ಟ್ ಟೈಮ್ ಹೀಗೆಲ್ಲ ನಾನೇ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋದು ಮಸ್ತ್ ಖುಷಿ ಆಗ್ತಿತ್ತು. ಮತ್ತು Mumbai ನಾನು ಫಸ್ಟ್ ಟೈಮ್ ಹೋತಿತ್ತು function. ಸೊ ಬನ್ನಿ, ಅಲ್ಲಿ ಹೆಂಗಿರುತ್ತೆ ಇಲ್ಲಿ ಅವ್ರ function ಅಂದರೆ ಬೇಬಿ ಶೋವರ್ ಇತ್ತು, ಹೆಂಗಿರುತ್ತೆ ಅಂತ ನಾನು ತೋರಿಸ್ತೆ ಇವತ್ತು. Come with me. ನಾವು ಬಂತು ಬೇಬಿ ಶೋವರ್ ನಡೀತಿಪ್ಪು ಹಾಲಿಗೆ. ಮಸ್ತ್ ಚಂದ ಐತೆ. ಹೊರಗಡೆಯಿಂದಾನು ಡೆಕೋರೇಟ್ ಮಾಡಿದ್ದೀರ್, ಹಾಗೆ ಒಳಗಡೆ ಹೋಪತಿಗೂ ಚಂದ ಮಾಡಿ ಡೆಕೋರೇಟ್ ಮಾಡಿದ್ದೀರು. ಸೊ ಇಲ್ಲಿದ್ದು ಅಂದರೆ Mumbaiಯಲ್ಲಿ ನಾನು ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ. ಊರಿನ ಸ್ಟೈಲ್ ನಮಗೆಲ್ಲ ಗೊತ್ತೇ ಇರುತ್ತೆ, ಬಟ್ ಇಲ್ಲಿದು ತುಂಬ ಡಿಫ್ರೆಂಟ್ ಇದ್ದಿತ್ತು. ಬೇಬಿ ಶೋವರ್ ಅಂದರೆ ಊರಲ್ಲಿ ಹೆಂಗೆ ತಿಂಡಿ ಎಲ್ಲ ಬಳಸಿ ಇಡ್ತಾರಲ್ಲ, ಬಟ್ ಇಲ್ಲಿ ಆ ಥರ ಇಪ್ಪುದಿಲ್ಲ, ಅವ್ರ ಕಲ್ಚರೇ ಬೇರೆ ಥರ ಇರುತ್ತೆ.
शाहू महाराज, माता रमाई, माता जिजाई, माता सावित्री.
ನಮ್ಮ ಕಡೆ ತಿಂಡಿ ಕೊಟ್ಟರೆ ಇವ್ರಿಗೆ ಹೆಂಗೆ ಮಾಡ್ತಾರೆ ಅಂದರೆ ಮಡಿಲಕ್ಕಿ ತುಂಬೋದು ಆಫ್ಕೋರ್ಸ್ ಗೊತ್ತಿರುತ್ತೆ ನಮ್ಮ ಕಡೆ ಅವರಿಗೆ. ಆಮೇಲೆ 5 ಟೈಪ್ ಆಫ್ ಫ್ರೂಟ್ಸ್ನ ತಗೊಂಡು ಹೋಗೋಕಿರುತ್ತೆ ಅವ್ರಿಗೆ ಕೊಡೋಕೆ. ನಾನು ಮಾಮಿ ಲೈನಲ್ಲಿ ನಿಂತ್ಕೊಂಡಿದ್ದಿತ್ತು, ಆಮೇಲೆ ಗಿರಿ ಜಾಯ್ನ್ ಆತೆ ಅಂತ ಹೇಳಿದ್ರು. function already ಲೇಟಾಗಿ ಸ್ಟಾರ್ಟ್ ಆಗಿತ್ತು. ಸೊ ನಾವು ಬೇಗನೆ ಮುಗಿಸಿ ಹೋಪ ಅಂತ ಯೋಚನೆ ಮಾಡ್ತಿದ್ದಿತ್ತು. ಅದಕ್ಕೆ ನಾನು ಮಾಮಿ ಬೇಗನೆ ಮೇಲೆ ಹೋಗಿ ನಿಂತ್ಕಂತ ನಂಗೆ ಅವ್ರು ಯಾವ್ದೆಲ್ಲ ಪ್ರೊಸೆಸ್ ಮಾಡ್ಕಂತ ಎಕ್ಸ್ಪ್ಲೇನ್ ಮಾಡ್ರಿ, ಇಲ್ಲಾಂದ್ರೆ ನಮ್ಗದು ಗೊತ್ತಾತಿಲ್ಲ, ಅಲ್ದೆಲ್ಲ ನೀವಿರುತ್ತೆ ನಮಗೆ.
भोजन घेतल्याशिवाय जायचं नाही. डोहाळे जेवण आणि उटी भरणी असा कार्यक्रम आहे. तरी आलेल्या सर्व पाहुण्यांना कांबळे आणि मोरे परिवारातर्फे कळकळीची विनंती आहे की कुणीही भोजन घेतल्याशिवाय जाऊ नये. भोजन सुरू करण्यात आले आहे, तर भोजन घेतल्याशिवाय कुणीही जायचं नाही अशी कांबळे आणि मोरे परिवारातर्फे सर्वांना कळकळीची आणि नम्रतेची विनंती आहे.
ಸೊ ನಮ್ಮದೆಲ್ಲ ರಿಚುವಲ್ಸ್ ಮುಗಿಸಿ ನಾವು ಬಂತು ಊಟಕ್ಕೆ. ಊಟನೂ ಅಷ್ಟೇ ವೆರೈಟಿ ಆಫ್ ಊಟ ಇದ್ದಿತ್ತು, ವೆಜ್ ಆ್ಯಂಡ್ ನಾನ್ ವೆಜ್ ಇದ್ದಿತ್ತು, ಟೇಸ್ಟಿ ಮಸ್ತ್ ಇದ್ದಿತ್ತು. ಹಾಗೆ ಇಲ್ಲೆಂತ ಅಂದರೆ ಸ್ಪೆಷಲಾಗಿ ಪಾನಿಪುರಿ ಇದ್ದಿತ್ತು ಕಣಿ. ಸೊ ಇದಂತೂ ಫೇವ್ರೇಟು, ಮಸ್ತ್ ಲಾಯ್ಕಿತ್ತು. ಸೊ ಊಟ ಗೀಟ ಎಲ್ಲ ಮಾಡ್ಕಂತ ನಾವು. ಡೆಕೋರೇಷನ್ಸ್ ಎಲ್ಲ ಸಖತ್ತಾಗಿ ಮಾಡಿದ್ರು, ನಂಗಂತೂ ತುಂಬ ಇಷ್ಟ ಆಯಿತು. ಅವ್ರದ್ದು ಇನ್ನೊಂದು ರಿಚುವಲ್ ಎಂತ ಇತ್ತಂದರೆ, ನಾವೀಗ ಹುಟ್ಟು ಮಗುಗೆ ಎಂತ ಆಯ್ಕಲ್ಲ ಅದನ್ನು ಟ್ಯಾಗ್ ಹಿಡ್ಕೊಂಡು ಫೋಟೋ ಶೂಟು ಇರುತ್ತೆ ಕಣಿ. function ಮುಗಿಸಿ ಮನೆಗೆ ಬಂತು. ವಿಡಿಯೋ ಕಂಡದಕ್ಕೆ thank you. ಮತ್ತೊಂದು ಸತಿ ಸಿಕ್ಕುವ ಹಂಗಾರೆ, ಬಾಯ್.